ಎಲ್ಲ ಒಂದೇ ಸರಿ ಮಾಡೋದ್ರಿಂದ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಅಂತ ಹೇಳ್ತೀವಿ. ಸೊ 0ರಿಂದ 5 ವರ್ಷ, ಅಂದರೆ 5 ವರ್ಷ ಒಳಗಡೆ ಮಕ್ಕಳಿಗೆ ನಾವೆಲ್ಲರಿಗೂ 2 ಹನಿ ಪಲ್ಸ್ ಪೋಲಿಯೋ ಡ್ರಾಪ್ಸ್ ಹಾಕಿ ಅವ್ರಿಗೆ ಪೋಲಿಯೋ ಮುಕ್ತ ಭಾರತ, ಪೋಲಿಯೋ ಮುಕ್ತ ಕರ್ನಾಟಕ ಮಾಡೋದನ್ನ ನಮ್ಮ ಉದ್ದೇಶ. ಸೊ ದಯವಿಟ್ಟು ಎಲ್ಲ ಕೌನ್ಸಿಲರ್ಸ್ ಬಂದಿದ್ದೀರಾ, ತಮ್ಮ ತಮ್ಮ ವ್ಯಾಪ್ತಿಗೆ ಬರುವ 0ರಿಂದ 5 ವರ್ಷ ಮಕ್ಕಳು ಆಲ್ರೆಡಿ ನಾವು ಆಶಾ ವರ್ಕರ್ಸ್ಗೆ, ಅಂಗನವಾಡಿ ವರ್ಕರ್ಸ್ಗೆ ಎಲ್ಲರಿಗೂ ಇಂಟಿಮೇಷನ್ ಕೊಟ್ಟಿದ್ದೀರಿ. ಪಂಚಾಯತಿಗೆಲ್ಲ ನಮಗೆ ಒಂದು ಪಟ್ಟಣ ಪಂಚಾಯತಿ, 5 ಗ್ರಾಮ ಪಂಚಾಯತಿ ಬರುತ್ತೆ, ಎಲ್ಲರಿಗೂ ಇಂಟಿಮೇಷನ್ ಹೋಗಿದೆ, ಲೆಟರ್ಸ್ ಹೋಗಿದೆ, ಮತ್ತು ಜಿಂಗಲ್ಸ್ ಹೋಗಿದೆ. ಅಂದರೆ ಜಿಂಗಲ್ಸ್ ಅಂದರೆ ವಾಯ್ಸ್ ಕ್ಲಿಪ್ಸ್ ಪಲ್ಸ್ ಪೋಲಿಯೋ ಬಗ್ಗೆ ಎಲ್ಲ ಹೋಗಿದೆ. ಸೊ ದಯವಿಟ್ಟು ನಾನು ಎಲ್ರಿಗೂ ನಿಮ್ಮ ನಿಮ್ಮ ಕೌನ್ಸಿಲರ್ಸ್ ವ್ಯಾಪ್ತಿಗೆ ಬರೋ 0ರಿಂದ 5 ವರ್ಷ ಮಕ್ಕಳು ಎಲ್ರಿಗೂ ಮೊಬಿಲೈಸ್ ಮಾಡಿಸಿ, ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ನಾನು ಇಲ್ಲಿ ಇನಾಗ್ರೇಷನ್ ಮಾಡಿ ಕಳಿಸ್ತೀನಿ. ನಿಮ್ಮ ವ್ಯಾಪ್ತಿಯಲ್ಲಿ ಅವ್ರು ಮೊಬಿಲೈಸ್ ಮಾಡಿ 2 ಡ್ರಾಪ್ ಅವ್ರಿಗೆ ವಿಪರೀತ ಜ್ವರ ಏನೋ ಇದೆ ನನಗೆ ಸಜೆಷನ್ ತೊಗೊಳ್ಳೋಕೆ ಹೇಳಿ. ಇಲ್ಲಾಂದರೆ ಎಲ್ರಿಗೂ 2 ಡ್ರಾಪ್ಸ್ ಹಾಕಿದ್ರೆ ಏನು ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಜ್ವರ ಇದ್ರೂ ಹಾಕೋ ತೊಂದರೆ ಏನಿಲ್ಲ. ಸೊ ಡ್ರಾಪ್ಸ್ ಹಾಕೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಏನಾದ್ರು ಡೌಟ್ ಇದ್ದರೆ ನಿಮ್ಗೆ ಆಶಾ ವರ್ಕರ್ಸ್ಗೆ ಅಂಗನವಾಡಿ ಕಾಲ್ ಮಾಡಿಸಿ ನಿಮ್ಮ ವ್ಯಾಪ್ತಿಗೆ. ಅದರಿಂದ ನೀವೇನು ಮಾಡಬೇಕಂದ್ರೆ ಕೌನ್ಸಿಲರ್ಸ್ ಏನಿದ್ದೀರಾ ಅವರು ಮೊಬಿಲೈಸ್ ಮಾಡಿ ಫಸ್ಟ್ then booth, nearest booth ಯಾವುದಿದೆಯೋ ಅಲ್ಲಿ ಹೋಗಿ ಹಾಕ್ಸಕ್ಕೆ ಹೇಳ್ಬೇಕು. ಬೇರೆ
ಕಾರ್ಯಕ್ರಮ 0 ಇಂದ 5 ವರ್ಷದ ಎಲ್ಲ ಮಕ್ಕಳಿಗೂ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಈ ಹಿನ್ನೆಲೆಯಲ್ಲಿ ನಮ್ಮ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿರ್ತಕ್ಕಂಥ CSC ಸೆಂಟ್ರಲ್ಲಿ ಇವತ್ತು ಇನಾಗ್ರೇಷನ್ ಸೆಷನ್ ಅನ್ನು ಹಮ್ಮಿಕೊಂಡಿದ್ದೀವಿ. ಸೊ ಇನಾಗ್ರೇಷನ್ ಸೆಷನ್ಗೆ ಬಂದಿರತಕ್ಕಂಥ ನಮ್ಮ ಅಧ್ಯಕ್ಷರಾದಂಥ ಶ್ರೀಮತಿ ಅನಿತಾ ಡೀರ್ ಅವರಿಗೆ ಹಾಗೂ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮತ್ತು CSC institution head ಆಗಿರ್ತಕ್ಕಂಥ ರವಿಕಿರಣ್ ಅವ್ರಿಗೆ ಮತ್ತು ಅವರ ಎಲ್ಲ ತಂಡದವ್ರಿಗೆ ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಎಲ್ಲ ಸಿಬ್ಬಂದಿಯವ್ರಿಗೆ ವರ್ಗದವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಸೊ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಯಾಕೆ ಬಂತು, ಏನು ಬಂತು ಅಂತ ಒಂದು ಜಸ್ಟ್ ಒಂದೇ ಒಂದು ನಿಮಿಷದಲ್ಲಿ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿನ ಶೇರ್ ಮಾಡಿಬಿಡ್ತೀನಿ. ಈ ಕಾರ್ಯಕ್ರಮ 1995ರಲ್ಲಿ ಭಾರತದಲ್ಲಿ ಇದು ಇಂಟ್ರಡ್ಯೂಸ್ ಆಯಿತು. ಯಾಕಾಯಿತು ಅಂತಂದರೆ, ಈ ಒಂದು ಪಾರ್ಶ್ವವಾಯು ಪೋಲಿಯೋ ಅಂತ ಇದರಿಂದ ಭಾರತದಲ್ಲಿ ಸುಮಾರು ಜನಕ್ಕೆ ಇದು ಪೋಲಿಯೋ ಅಟ್ಯಾಕ್ ಆಗ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಭಾರತದಲ್ಲಿ 1995ರಲ್ಲಿ ಈ ಕಾರ್ಯಕ್ರಮ ಲಾಂಚ್ ಆಯಿತು. ತದನಂತರ ನಿರಂತರವಾಗಿ ನಡೆದು ನಡೆದು 2011ರಲ್ಲಿ ಭಾರತದಲ್ಲಿ ಪೋಲಿಯೋ ಮುಕ್ತ ಭಾರತ ಅಂತ ಆಯಿತು. ಸೊ 2011ರಿಂದ ಇಲ್ಲಿವರೆಗೂ ನಮ್ದು ಯಾವುದೇ ರೀತಿ ಪೋಲಿಯೋ ಒಂದು ಪಾಸಿಟಿವ್ ಕೇಸಸ್ ಬರಲಿಲ್ಲ. ಆ ವಿಶ್ವಸಂಸ್ಥೆ ಇದರದ ಹಿನ್ನೆಲೆಯಲ್ಲಿ ಬೇರೆ ದೇಶಗಳಲ್ಲಿ ಈಗಲೂ ಇದೆ. ವಿಶ್ವಸಂಸ್ಥೆ ಇದ್ರ ಹಿನ್ನೆಲೆಯಲ್ಲಿ 2014ರಲ್ಲಿ ಭಾರತವನ್ನ ಸಂಪೂರ್ಣ ಪೋಲಿಯೋ ಮುಕ್ತ ರಾಷ್ಟ್ರ ಅಂತ ಡಿಕ್ಲೇರ್ ಮಾಡ್ತು.
ಮಾರ್ಚ್ 23ಕ್ಕೆ ನಮಗೆ ಸರ್ಟಿಫಿಕೇಟ್ ಬಂದಿದೆ, ಪೋಲಿಯೋ.
ಮಾರ್ಚ್ ಸರ್ಟಿಫಿಕೇಟ್ ಬಂದಿದೆ, ಭಾರತಕ್ಕೆ ಸಂಪೂರ್ಣ ಪೋಲಿಯೋ ಮುಕ್ತ ರಾಷ್ಟ್ರ ಅಂತ ಸರ್ಟಿಫಿಕೇಟ್ ಬಂದಿದೆ. ಸೊ ಇದು ಒಂದು ಗುಡ್ ಎಫರ್ಟ್. ಇದಕ್ಕೆಲ್ಲ ಮೂಲ ಕಾರಣಕರ್ತರು ನಮ್ಮ ಹೆಲ್ತ್ ಏನು ಸಿಬ್ಬಂದಿ ಇದ್ದಾರೆ ಅವರೆಲ್ರಿಗೂ, ಸೊ ನಾವು ಅವರೆಲ್ರಿಗೂ ಕೂಡ thanks ಹೇಳಬೇಕಾಗ್ತದೆ ಇವತ್ತು. ಸೊ ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಪಟ್ಟಣ ಪಂಚಾಯತ್, ಸೊ ಇವತ್ತೇ ಯಾಕೆ ಪೋಲಿಯೋ ಲಸಿಕೆ ಹಾಕ್ಸ್ಬೇಕು ಅಂತಂದ್ರೆ, ಈ ಪೋಲಿಯೋ ಹನಿ ಏನಿರುತ್ತೆ ಅದು ಇವತ್ತೇ ಎಲ್ಲರೂ ಕೂಡ ಸೆಂಟರ್ಗೆ ಬಂದು ಹಾಕ್ಸ್ಬೇಕು. ಯಾಕೆ ಅಂತಂದ್ರೆ ಇವತ್ತು ಅದ್ರದ್ದು ಲಸಿಕೆದು ಮಹತ್ವ ಜಾಸ್ತಿ ಇರುತ್ತೆ. ಸೊ ಯಾವುದೇ ಕಾರ್ಯಕ್ರಮ ಯಾವತ್ತೇ ಇಟ್ಕೊಂಡಾಗ ಅದ್ರದ್ದು ಮಹತ್ವ ಜಾಸ್ತಿ ಇರುತ್ತೆ. ಇವತ್ತು ಲಸಿಕೆ ಹಾಕ್ಸಿದ್ರೆ ಅದ್ರದ್ದು ಪಾಸಿಟಿವ್ ಎನರ್ಜಿ ಇವತ್ತೇ ಅವ್ರಿಗೆ ಮಕ್ಕಳಿಗೆ ಸಿಗುತ್ತೆ. ನಾಳೆ ನಾಳದ್ದು ಮನೆಗೆ ಬರ್ತಾರೆ ಹಾಕ್ಸ್ತೀವಿ ಅಂತಂದ್ರೆ ಅದ್ರದ್ದು 50% ಕಡಿಮೆ ಆಗುತ್ತೆ ಅನ್ನೋ ಒಂದು ನೀವು ಮೈಂಡ್ ಸೆಟ್ನ ಜನರಿಗೆ ಮೋಟಿವೇಟ್ ಮಾಡಿದಾಗ ಎಲ್ಲರೂ ಕೂಡ ಇವತ್ತು ಸೆಂಟರ್ಗೆ ಬಂದು ಹಾಕ್ಸಿದಾಗ ಒಂದು ನಮ್ಮದು ಪ್ರೋಗ್ರೆಸ್ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ. ಸೊ ನನ್ನನ್ನು ಇಲ್ಲಿ ಕರೆದು ನೀವು ಒಂದು ಎರಡು ಮಾತನ್ನು ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ಸಹ ಧನ್ಯವಾದ ತಿಳಿಸ್ತೀನಿ. Thank you.